ನೋಡಿ, ಮೈಸೂರಿನಲ್ಲಿ ಇಡೀ ವೈದ್ಯಕೀಯ ಲೋಕಕ್ಕೆ ಸವಾಲಾದಂತಹ ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ಏನದು ಡೀಟೇಲ್ಸ್ ಬರ್ತಾ ಇದೆ. ಈ ಪ್ರಕರಣ ಇಡೀ ವೈದ್ಯಕೀಯ ಲೋಕಕ್ಕೆ ಸವಾಲಾಗಿದೆ. ಮೈಸೂರಿನಲ್ಲಿ ವಿಚಿತ್ರ ರೀತಿಯ ಮಗು ಜನನವಾಗಿರೋದು. ಹುರಾ ಗ್ರಾಮದ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಮಗು ಜನನವಾಗಿದೆ, ವಿಶೇಷವಾದಂತಹ ಮಗು. ಹುರಾ ಗ್ರಾಮ ಇರೋದು ನಂಜನಗೂಡು ತಾಲೂಕಿನಲ್ಲಿ. ಸೊ ಈ ಗ್ರಾಮದ ಸರ್ಕಾರಿ ಆಸ್ಪತ್ರೆಯಲ್ಲಿ ಜನನವಾದಂತಹ ಮಗುವಿನ ರೂಪ ಕಂಡು ಪೋಷಕರು ಬೆಚ್ಚಿ ಬಿದ್ದಿದ್ದಾರೆ. ಏನಂದ್ರೆ ವಿಚಿತ್ರವಾದ ಕಣ್ಣು, ವಿಚಿತ್ರವಾದ ತುಟಿ, ಮೈಯೆಲ್ಲ ಕಪ್ಪು ಬಣ್ಣ. ಹುರಾ ಗ್ರಾಮದ ದಂಪತಿಗೆ ಈ ಮಗು ಜನಿಸಿರೋದು. ಚೆಲುವಾಂಬ ಆಸ್ಪತ್ರೆಗೆ ತಾಯಿ ಮಗುವನ್ನ ರವಾನೆ ಮಾಡಲಾಗಿದೆ. ಈಗ ಕಳೆದ ಬಾರಿಯೂ ಕೂಡ ಇದೇ ರೂಪದ ಮಗನ್ ಮಗು ಕೂಡ ಜನನವಾಗಿತ್ತಂತೆ, ಪೋಷಕರು ಹೇಳಿದ್ದು. ಆಗ ನಾಲ್ಕೈದು ದಿನ ಆದಮೇಲೆ ಆ ಮಗು ಸಾವನ್ನಪ್ಪಿತ್ತಂತೆ. ಈಗ ಮತ್ತೆ ಅದೇ ರೀತಿಯ ಮಗು ಜನನವಾಗಿರೋದು ಒಂದು ರೀತಿಯಾಗಿ ವೈದ್ಯ ಲೋಕಕ್ಕೆ ಸವಾಲು, ಹೇಗೆ ಸಾಧ್ಯ ಇದು ಅನ್ನೋ ರೀತಿಯಾಗಿ. ನೋಡಿ, ಅದನ್ನು ಬ್ಲರ್ ಮಾಡಿ ತೋರಿಸ್ತಾ ಇದ್ದೀವಿ ನಿಮಗೆ, ಬಟ್ ಅದೊಂದು ರೀತಿಗೆ ವಿಚಿತ್ರ ಅಂತ ಅನ್ಸುತ್ತೆ. ಹೂರಗ್ರಾಮ ಮೈಸೂರು.